ಎಲ್ಲರಿಗೂ ನಮಸ್ಕಾರ. ಹರೇ ಶ್ರೀನಿವಾಸ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹೆಣ್ಮಕ್ಳಿಗೆ ಶ್ರಾವಣ ಮಾಸ ಬಂತು ಅಂದರೆ ಸಾಕು, ಏನೋ ಸಡಗರ ಸಂಭ್ರಮ. ಅವ್ರ ಕಣ್ಮುಂದೆ ಬರೋದು ಒಂದೇ ಮುಖ್ಯವಾಗಿ ವರಮಹಾಲಕ್ಷ್ಮಿ ಹಬ್ಬ. ಆ ವರಮಹಾಲಕ್ಷ್ಮಿನ ಸಿಂಗಾರ ಮಾಡಿ ನೋಡೋದೇ ಒಂದು ಆನಂದ. ಆ ಕಣ್ಣುಗಳು ಒಂದು ಪಾವನ ಆಗೋಗ್ಬಿಡುತ್ತೆ ಆ ತಾಯಿಯ ಅಲಂಕಾರ. ನಮ್ಮಲ್ಲಿರೋ ಎಲ್ಲ ಹಬ್ಬಗಳಲ್ಲಿ ತುಂಬ ಒಂದು ಸಡಗರ ಅಂತ ಹೇಳಿದರೆ ವರಮಹಾಲಕ್ಷ್ಮಿ ಹಬ್ಬ. ಯಾವುದೋ ಬೇರೆ ಹಬ್ಬಗಳಿಗಾದರೆ ನೋಡಿ, ಒಂದು ಮನೆಗೆ ಎಲ್ಲ ನೆಂಟರು ಬಳಗದವರು ಸೇರಿ ಮಾಡ್ತಾರೆ. ಆದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ಯಾರು ಯಾರ ಮನೆಗೂ ಹೋಗೋದಿಲ್ಲ. ಎಲ್ಲರೂ ಅವ್ರ ಮನೇಲಿ ಧನಲಕ್ಷ್ಮಿ, ವಿಜಯಲಕ್ಷ್ಮಿ ಎಲ್ಲ ಅಷ್ಟಲಕ್ಷ್ಮಿನ ಕರ್ಕೋಬೇಕು ಅನ್ನೋ ಒಂದು ಆಸೆ. ಎಲ್ಲರೂ ಅವ್ರವ್ರ ಮನೇಲಿ ಹಬ್ಬವನ್ನು ಮಾಡ್ತಿರ್ತಾರೆ. ಹಬ್ಬ ಅದು ಏನು ಚಂದ, ಏನು ಅನ್ನೋ ಆನಂದ ಅಂತ ಹೇಳಬೇಕು. ಪ್ರತಿಯೊಂದು ಮನೆಯಲ್ಲೂ ಲಕ್ಷ್ಮಿನ ಬೇರೆ ಬೇರೆ ವಿಧದಲ್ಲಿ ಕೂರಿಸಿರ್ತಾರೆ. ಮಹಾಲಕ್ಷ್ಮಿ ಅಲಂಕಾರ, ಆಕೆಯ ಸಡಗರ, ಆ ನೈವೇದ್ಯ, ಆ ಹಬ್ಬ ಹೇಳತೀರದು ಆ ಸಡಗರವನ್ನು. ಒಂದೊಂದು ಲಕ್ಷ್ಮಿನ ನೋಡಿದಾಗ ಒಂದೊಂದು ಖುಷಿ, ಒಂದೊಂದು ಆನಂದ ಮುಖದಲ್ಲಿ ಹಬ್ಬ ಅನ್ನೋ ಒಂದು ಉದ್ಗಾರ ತಂತಾನೇ ಮೂಡ್ಬಿಡುತ್ತೆ. ಅಂಥ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸೋ ದಿನ ಬಂದ್ಬಿಟ್ಟಿದೆ. ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಹುಣ್ಣಿಮೆಯ ಇಂದಿನ ದಿನ ವರಮಹಾಲಕ್ಷ್ಮಿಯನ್ನು ಆಚರಿಸ್ತೀವಿ. ಈ ವರಮಹಾಲಕ್ಷ್ಮಿ ಆಚರಿಸೋದ್ರಲ್ಲೂ ಒಂದು ಹಿನ್ನೆಲೆ ಕಥೆ ಇದೆ. ಒಂದು ಸಲ ಕೈಲಾಸದಲ್ಲಿ ಶಿವ ಪಾರ್ವತಿ ಆಸೀನರಾದಿದ್ದಾಗ ಪಾರ್ವತಿ ಕೇಳ್ತಾಳಂತೆ, ಕಲಿಯುಗದ ಜನಗಳಿಗೆ ಈ ಕಷ್ಟದಲ್ಲಿ ಅವ್ರನ್ನ ಬೇಗ ಒಂದು ಒಳ್ಳೆ ಒಂದು ವ್ರತವನ್ನು ಹೇಳಿ ಸ್ವಾಮಿ, ಅವ್ರ ಕಷ್ಟಗಳೆಲ್ಲ ನೀಗಬೇಕು, ಅವರ ಹಣಕಾಸಿನ ವ್ಯವಸ್ಥೆ ಎಲ್ಲ ಉತ್ತಮಗೊಳ್ಳುವಂಥದ್ದು ಅಂತ ಹೇಳಿ ಶಿವನಲ್ಲಿದ್ದ ಪಾರ್ವತಿ ದೇವಿ ಬೇಡ್ಕೊತಾಳೆ. ಆವಾಗ ಶಿವ ಒಂದು ಹೇಳ್ತಾರೆ, ವ್ರತನ ಆ ಒಂದು ಕಥೆಯ ವೃತ್ತಾಂತವನ್ನೇ ಹೇಳ್ತಾರೆ. ನೋಡಿ, ನಾವು ಯಾರು ಏನೇ ಹೇಳಬೇಕಂತ ಹೇಳಿದರೆ ಅದನ್ನು ನಾವು ಕಥೆಯ ಮೂಲಕ ವಿವರಿಸಿದಾಗ ಅದು ಮನಸ್ಸಿನಲ್ಲಿ ಬಹಳ ನಾಟ್ಬಿಡುತ್ತೆ. ನಾವು ಭಗವದ್ಗೀತೆ ಇಡ್ಬೋದು, ಎಲ್ಲವನ್ನ ಅವರು ಕತೆ ಮೂಲಕ ಹೇಳ್ತಾ ಹೋಗ್ತಾರೆ. ಅವಾಗ ಎಲ್ಲರೂ ಅಷ್ಟೇ ತನ್ಮಯವಾಗಿ ಆಲಿಸಿ ಅದನ್ನು ಕೇಳ್ಕೊತಾರೆ, ಅದು ಬೇಗ ಕೂಡ ಮರೆಯೋದಿಲ್ಲ. ಅಂಥದ್ದು ಈ ಒಂದು ಕಥೆಯನ್ನು ಶಿವ ಹೇಳ್ತಾರೆ. ಏನಂತ ಹೇಳಿದ್ರೆ, ಹಿಂದೆ ಒಂದು ಊರಿನಲ್ಲಿ ಚಾರುಮತಿ ಅಂತ ಒಬ್ಬಳು ಹೆಣ್ಣು ಮಗಳಿರ್ತಾಳೆ. ಅವಳು ಬಹಳ ಪತಿವ್ರತೆ ಹಾಗೂ ದೈವ ಭಕ್ತಳಾಗಿರ್ತಾಳೆ. ಎಲ್ಲ ಒಂದು ದೇವ ಒಂದು ಪೂಜೆಯನ್ನು ಭಕ್ತಿಪೂರ್ವಕವಾಗಿ ಮಾಡ್ತಿರ್ತಾಳೆ. ಹೇಗಿರ್ಬೇಕಂದ್ರೆ ಅವಳ ಕನಸಿನಲ್ಲಿ ಅವ್ರ ಲಕ್ಷ್ಮಿ ಮಹಾಲಕ್ಷ್ಮಿ ದರ್ಶನ ಕೊಟ್ಟು ಆಕೆ ಹೇಳ್ತಾರೆ, ಅಮ್ಮ ಚಾರುಮತಿ, ನಿನ್ನ ಒಂದು ಪತಿವ್ರತೆ ಧರ್ಮ ಎಲ್ಲ ಪೂಜೆ ಪುನಸ್ಕಾರಗಳಿಗೆಲ್ಲ ನನ್ಗೆ ಬಹಳ ಮೆಚ್ಚುಗೆ ಆಗಿದೆ. ನೀನು ಶ್ರಾವಣ ಮಾಸದ ಶುಕ್ರವಾರ ಅಂದರೆ ಹುಣ್ಣಿಮೆಯ ಇಂದಿನ ಶುಕ್ರವಾರ ನನ್ನ ಹಬ್ಬವನ್ನು ಆಚರಿಸು. ನಿನಗಿನ್ನ ನನ್ನ ಸಕಲ ಸಂಪತ್ತನ್ನೆಲ್ಲ ಕೊಟ್ಟು ನಿನಗೆ ಹರಸ್ತೀನಿ ಅಂತ ಹೇಳಿ ಆಕೆ ಕನಸಿನಲ್ಲಿ ಬಂದು ಹೇಳ್ತಾರೆ.
ಆ ಕನಸನ್ನ ಮುಗಿದಂಥ ಚಾರುಮತಿ ಅಂತೂ ಬೆಳಗ್ಗೆ ಎದ್ದು ಎಲ್ಲವೂ ನಿತ್ಯ ಕರ್ಮವನ್ನು ಮುಗಿಸಿ ಪೂಜೆಯನ್ನು ಮುಗಿಸಿ ಎಲ್ಲ ತನ್ನ ಬಂಧು ಬಳಗದವರ ಹತ್ರ ಹೇಳ್ತಾರೆ, ನನಗೆ ಈ ಥರ ಅಮ್ಮ ಲಕ್ಷ್ಮಿ ಕನಸಿನಲ್ಲಿ ಹೀಗೆ ಹೇಳಿದರು ಅಂತ. ಆಗ ಎಲ್ಲರಿಗೂ ಖುಷಿಯಾಗೋಗ್ಬಿಡುತ್ತೆ. ಅಮ್ಮ ನೀನು ಎಷ್ಟು ಒಂದು ಪವಿತ್ರ ಮಾಡಿದೆ, ತಾಯಿ ಮಹಾಲಕ್ಷ್ಮಿ ನಿನ್ನ ಕನಸಿನಲ್ಲಿ ಬಂದು ಹೇಳಿದ್ದಾರೆ, ಆಯಿತು ಅಂತ ಹೇಳಿ ಎಲ್ಲರೂ ಕಾದು ಶ್ರಾವಣ ಮಾಸದ ಶುಕ್ರವಾರದಿಂದ ಬಹಳ ಭಕ್ತಿಪೂರ್ವಕವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಆರಾಧನೆಯನ್ನು ಮಾಡಿ ಆ ಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತಾರೆ. ಅಂಥವರು ಮಹಾಲಕ್ಷ್ಮಿ ಬಂದಿದೆ. ನಾಡಿನಾದ್ಯಂತ ಎಲ್ಲ ಹೆಣ್ಮಕ್ಳಿಗೂ ಸಡಗರನೋ ಸಡಗರ, ಉಟ್ಟು ದೊಡ್ಡ ಎಲ್ಲ ಒಂದು ಲಕ್ಷ್ಮಿಯನ್ನು ಕುಡಿಸಿ ಬಹಳ ಸಡಗರದಿಂದ ಮಾಡ್ತಾರೆ ಈ ಹಬ್ಬವನ್ನು. ಅಂತೂ ಈ ಎಷ್ಟು ಒಂದು ಸಡಗರ ಅಂದರೆ ಬೆಳಗಿನ ಜಾವ ಬ್ರಹ್ಮಿ ಮುಹೂರ್ತಕ್ಕೆ ಎಲ್ಲ ಕೂಡಿಸ್ಬಿಡ್ತಾರೆ. ಎಲ್ಲ ಒಂದು ಪೂಜೆಯನ್ನು ಮಾಡಿ ಎಲ್ಲರೂ ವಾಟ್ಸಪ್ ಸ್ಟೇಟಸಲ್ಲೂ ಕೂಡ ಮಹಾಲಕ್ಷ್ಮಿನೇ ನಲಿತಿರ್ತಾಳೆ. ಎಂಥ ಖುಷಿಯೆಲ್ಲ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನಃ ಸುಖಿನೋ ಭವಂತು ಅಂತ ಹೇಳ್ತಾರೆ. ಹಂಗೆ ಎಲ್ಲರ ಇವಾಗ ನೋಡಿ ಯಾರೆಲ್ಲರ ಹತ್ರನೂ ಎಲ್ಲರೂ ಸಮೃದ್ಧಿ, ಧನ ಸಮೃದ್ಧಿ ಎಲ್ಲ ಒಂದು ಇದ್ದಾಗ ಎಲ್ಲ ಲೋಕ ಸಮಾಜ ಉತ್ತಮ ಸ್ಥಿತಿಯಲ್ಲಿರುತ್ತೆ, ಎಲ್ಲರಿಗೂ ಖುಷಿ ಇರುತ್ತೆ. ಈ ಯಾರೋ ಒಬ್ಬರು ಒಂದು ತಾರತಮ್ಯ ಇದ್ದಾಗ ಬಡತನ ಸಿರಿತನ ಎಲ್ಲ ಅಷ್ಟು ಇದು ಆಗಲ್ಲ. ಎಲ್ಲರೂ ಒಂದೇ ಸಮವಾಗಿ ಎಲ್ಲರೂ ಸಿರಿತನನೂ ಇದ್ದ ಎಷ್ಟು ಚೆನ್ನಾಗಿರುತ್ತಲ್ವಾ. ಹಂಗೆ ಅವರ ಮಹಾಲಕ್ಷ್ಮಿ ಎಲ್ಲ ಮುತ್ತೈದೆಯವರಿಗೂ ಸಕಲ ಸಂಪತ್ತು, ಐಶ್ವರ್ಯ, ಸೌಭಾಗ್ಯ, ಮುತ್ತೈದೆತನ ಎಲ್ಲವನ್ನು ನೀಡಿ ಹರಿಸ್ತಾಳೆ ಅಲ್ವೇ. ಅಂತ ಮಹಾಲಕ್ಷ್ಮಿ ಆಕೆ ಅಂತೂ ಸಮುದ್ರದಿಂದ ಜನಿಸಿದವಳು, ಅಂದರೆ ಸಮುದ್ರ ಮಂಥನ ದೇವಿ ಅಂತ ಹೇಳ್ತಾರೆ. ಸಮುದ್ರ ಮಂಥನದಲ್ಲಿ ನಡೆದಾಗ ತಾಯಿ ಜನಿಸಿದ್ಲು. ಆ ಶ್ರೀ ವಿಷ್ಣುವಿನ ಧರ್ಮಪತ್ನಿ. ಅವಳು ಎಲ್ಲಿರ್ತಾಳೋ ಅವಳ ಜೊತೆಯಲ್ಲಿ ಶ್ರೀ ವಿಷ್ಣುನು ಇರ್ತಾನೆ. ನಾವು ವರಮಹಾಲಕ್ಷ್ಮಿ ಮಾಡುವಾಗ ಸಾಮಾನ್ಯವಾಗಿ ಎಲ್ಲರೂ ಅಷ್ಟೇ ಈ ಲಕ್ಷ್ಮಿ ಜೊತೆ ವಿಷ್ಣುವನ್ನು ಪೂಜಿಸ್ತಾರೆ. ಹಾಗೆ ಹಿಂದೆಗಡೆ ಆ ವಿಷ್ಣುವನ್ನು ಅಲ್ಲಿ ಇಟ್ಟು ಅವನನ್ನು ಭಕ್ತಿಪೂರ್ವಕವಾಗಿ ಪೂಜಿಸ್ತಾಳೆ. ನೋಡಿದ್ರಾ, ಅದು ಒಂಥರ ಎಲ್ಲಿ ಹೆಂಡತಿ ಇರ್ತಾರೋ ಅಲ್ಲಿ ಗಂಡ ನೆನೆಸ್ತಾರೆ. ಗಂಡ ಇದ್ದಾಗ ಎಲ್ಲ ಒಂದು ದೇವರುಗಳು ಅಲ್ಲಿ ಬಂದು ಆಶೀರ್ವಾದ ಮಾಡ್ತಾರೆ, ಎಲ್ಲರಿಗೂ ಒಳ್ಳೆಯದಾಗತ್ತೆ. ಈ ಶುಕ್ರವಾರ ಹೊತ್ತು ನೋಡಿ, ಏನು ಮನುಷ್ಯನಿಗೆ ಏನು ಬೇಕಾದ್ರೂ ಕೊಂಡ್ಕೋಬೇಕಂದ್ರೆ ಹಣ ಬೇಕು. ಹಣ ಬೇಕು ಅಂದರೆ ವರಮಹಾಲಕ್ಷ್ಮಿ ಕೃಪಾ ಕಟಾಕ್ಷ ಅವ್ರಿಗೆ ಇರಲೇಬೇಕು. ಆದ್ದರಿಂದ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬವನ್ನು ಭಕ್ತಿಪೂರ್ವಕವಾಗಿ ಮಾಡಿ ಆಕೆಯ ವರಮಹಾಲಕ್ಷ್ಮಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ ಅಂತ ಹೇಳಿ ಇಂದಿನ ಒಂದು ಧಾರ್ಮಿಕ ಪ್ರವಚನವನ್ನು ಮುಗಿಸ್ತಾ ಇದ್ದೀನಿ. ಲತಾ ಶ್ರೀನಿವಾಸ್, ಬೆಂಗಳೂರಿಂದ. ಧನ್ಯವಾದಗಳು.